ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊತೀನಿ. Welcome back to my YouTube channel. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ನಮ್ಮ ಮಕ್ಕಳು ಇಬ್ಬರು ಓಡಾಡ್ತಾರೆ, ಮತ್ತು ಅವರು ರೋಡ್ಗೆ ಹೋಗ್ತಾರೆ ಪದೇ ಪದೇ, ಹಿಡಿಯೋಕ್ಕಾಗ್ತಾ ಇರಲಿಲ್ಲ ಅಂತಂದೇಳಿ ತುಂಬ ಯಾವಾಗಲೂ ಹೇಳ್ತಾ ಇದ್ದೆ ನಿಮಗೆ. ಬಟ್ ಆದರೂ ನಮಗೆ ಸ್ವಲ್ಪ ಕಷ್ಟನೇ ಆಗ್ತಾಯಿತ್ತು ಇವ್ರನ್ನ ಹಿಡಿಯೋದು. ಒಬ್ಬರಾದರೆ ಓಕೆ, ಇಬ್ಬರಲ್ವ, ಇಬ್ಬರು ಒಬ್ರನ್ನ ಕರ್ಕೊಂಬಂದರೆ ಇನ್ನೊಬ್ಬರು ಓಡೋಗ್ತಾಯಿದ್ರು, ಈ ಥರ ಆಗ್ತಾಯಿತ್ತು ಸಮಸ್ಯೆ. ಸೊ ಹಂಗಾಗಿ ಇವತ್ತು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಥರ ಬಾಗಿಲನ್ನ ಮಾಡಿಸಿದ್ದೀವಿ, ಆಫ್ ಮಾಡಿಸಿದ್ದೀವಿ, ತೆಗೆದು ಮತ್ತು ಹಾಕೋದಕ್ಕೆ. ಮಕ್ಕಳು ಇವಾಗ ನಾನು ಈ ಥರ ಗೇಟ್ ಹಾಕ್ಕೊಂಡು ನಾನು ಒಳಗಡೆನೇ ಕೆಲಸ ಎಲ್ಲ ಮಾಡ್ಕೋಬೋದು. ಮೊದಲು ಅಂದರೆ ನಾನು ಅಡುಗೆ ಮನೆಯಾಗಿದ್ದರೆ ಇವ್ರನ್ನ ಒಬ್ರು ನೋಡ್ಕೊಳ್ಬೇಕಾಗಿತ್ತು, ಈ ಥರ ಸಮಸ್ಯೆ ಇತ್ತು. ಬಟ್ ಇವಾಗ ಹಂಗೇನಿಲ್ಲ, ಈ ಥರ ಹಾಕ್ಬಿಟ್ಟು ಬೋಲ್ಟ್ ಹಾಕ್ಬಿಟ್ಟು ನಾನು ಒಳಗಡೆ ಅಡುಗೆನೂ ಮಾಡ್ಬೋದು. ಮಕ್ಳು ಏನಂದರೆ ಈಗ ಹಾಲಲ್ಲೇ ಈ ಥರ ಓಡಾಡಿಕೊಂಡು ಊಟ ಮಾಡಿಕೊಂಡು ಆಟ ಆಡ್ಕೊಂಡು ಇರ್ತಾರೆ. ಮೊದಲು ನನಗೆ ತುಂಬ ಕಷ್ಟ ಆಗ್ತಾಯಿತ್ತು, ಬಟ್ ಇವರಿಬ್ಬರಿಗೋಸ್ಕರನೇ ಈ ಥರ ಹಾಕ್ಸಿದ್ದೀವಿ. ನನಗೆ ತುಂಬ ಇಷ್ಟ ಆಯಿತು. ಏನಂದರೆ ಇಲ್ಲಿ ಗೇಟ್ ಇಲ್ಲ, ಕಾಂಪೌಂಡ್ ಇಲ್ಲ ಅಲ್ವಾ, ಸೊ ಹಂಗಾಗಿ ಕಷ್ಟ ಆಗಿರೋದು. ಇದು ತುಂಬ ಚೆನ್ನಾಗಿದೆ, ಕಡಿಮೆ ರೇಟಲ್ಲೇ ಮಾಡಿಕೊಟ್ರು. ಇಬ್ರಿಗೂ ಸ್ವಲ್ಪ ಸಮಸ್ಯೆ ಆಗ್ತಾಯಿದೆ, ಯಾಕಂದರೆ ಪದೇ ಪದೇ ಓಡಿ ಓಡಿ ಹೋಗ್ತಾಯಿದ್ರು, ಇದು ಕಷ್ಟ ಆಗ್ಬಿಟ್ಟೈತೆ. ಇದು ಬಿಡು, ಇದು ಪೀಸ್ ಅದರಿಂದ. ಇಷ್ಟ ಆಯ್ತಾ ಮಗಳೇ ನಿಮ್ಗೆ ಅದು ಬಾಗಿಲು ಇಷ್ಟ ಆಯ್ತಾ? ಇಷ್ಟ ಆಯ್ತಾ ಇಲ್ವಾ? ನಿನ್ಗೆ ಇಷ್ಟ ಆಯ್ತಾ? ಇಷ್ಟ ಆಯ್ತಾ ನಿನಗೆ? ಹ್ಞೂ, ಇಷ್ಟ ಆಯ್ತಾ? ಹ್ಞೂ, ತಿನ್ಕಮ್ಮ, ಊಟ ತಿನ್ಕ. ಇಬ್ಬರು ಮಕ್ಕಳು ಊಟ ತಿನ್ಕೊಂತ ಇದ್ದಾರೆ. ಅರ್ಧ ತಿಂದಂಗೆ ಅರ್ಧ ಕೆಳಗಡೆ ಚೆಲ್ದಂಗೆ ಹಿಂಗೆ. ನಾನು ತಿನ್ಸೋಕೆ ಹೋದರೆ ತಿನ್ನಲ್ಲ ಇವರು. ಬಟ್ ಏನಂದರೆ ಕೈ ಕೊಡು ಅಂತಾರೆ, ಕೈ ಕೊಟ್ಟರೆ ಕೆಳಗಡೆ ಚೆಲ್ತಾರೆ. ಈ ಥರ ಸಮಸ್ಯೆ. ಊಟದ ಬಗ್ಗೆನೂ ಕೇಳಿದ್ರಿ ಅಲ್ವಾ ಮಕ್ಕಳದು. ಮಕ್ಳಿಗೆ ಊಟ ಅಂದರೆ ಇದೆ ಕಾಮನ್. ನಾವು ಮನೇಲೀಗ ಏನು ಊಟ ಮಾಡ್ಕೊಂಡು ತಿಂತೀವಿ ದೊಡ್ಡವರು, ಅದನ್ನೇ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಅದೇ ಊಟ ಮಾಡಿಕೊಂಡು ತಿಂತಾರೆ. ಒಂದೊಂದು ಸಾರಿ ಬಟ್ಲಿಗೆ ಹಾಕಿ ಕೊಟ್ಟರೆ ತಿನ್ಕೊಂತಾರೆ, ಇಲ್ಲಾಂದರೆ ನಾನು ತಿನ್ನಿಸ್ತೀನಿ. ನೋಡಿ ಇವಾಗ ಬಟ್ಲು ಬೇಕಂತ ಅವಳಿಗೆ, ಆ್ಯಕ್ಷನ್ ರಾಣಿ ಇವಳು. ತಗೋ ಮಾಡ್ಕ. ಆಮೇಲೆ ಇಲ್ಲಿ ಸ್ವಲ್ಪ ಹಳ್ಳಿ ಊರಿರೋದ್ರಿಂದ ನಾಯಿಗಳೂ ಸ್ವಲ್ಪ ಒಳಗಡೆ ಬರೋದು, ಬೀದಿ ನಾಯಿ ಇರುತ್ತಲ್ಲ ಅದು ಒಳಗಡೆ ಬರುತ್ತೆ. ಅದಕ್ಕೆ ಇದು ಬೆಸ್ಟ್ ಅನ್ಸ್ಬೋದು. ಮಕ್ಳು ಇವಾಗ ಹೊರಗಡೆ ಆಚೆ ಹೋಗೋಕ್ಕೂ ಆಗಲ್ಲ, ನಾವಾಗಿ ನಾವು ಬಂದು ತೆಗೆದ್ರೆ ಮಾತ್ರ ಮಕ್ಳಿಗೆ ಆಚೆ ಹೋಗ್ತಾರೆ. ಮತ್ತು ಅಂತೀಯ ಕೈ ತಗ, ತುತ್ತು ತಗ ಹೋಗಲಿ. ಬೇಡಮ್ಮ, ಅದರ ನೀರು ಕುಡಿಯೋದದು, ಇದು ಊಟ ಮಾಡಿ ತುತ್ತು ತಗ. ಹುಳ್ಳಿಕಾಳು ಸಾಂಬಾರು ಮಾಡಿದ್ದೆ, ಮತ್ತು ಅನ್ನ ಒಂದು ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸ್ತಾ ಇದ್ದೀನಿ ಮಕ್ಕಳಿಗೆ. ಬಾರೇ ಋಷಿಕಾ, ಹಲೋ. ಇಬ್ಬರು ರೋಡಿಗೆ ಓಡೋಗ್ತಾ ಇದ್ರಿ ಅಲ್ವಾ, ಇವಾಗ ಓಡಿ ನೋಡ್ತೀನಿ, ಸಾಯಂಕಾಲದವರೆಗೂ ವೀಡಿಯೋ ಮಾಡ್ತೀನಿ, ಹೆಂಗೆ ಮಾಡ್ತಾರಂತ ನೋಡ್ಬೋದು ನೀವು. ಹಾಂ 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 ತಗ, ಇದ್ರಲ್ಲಿ ಹಾಕ್ಲಾ? ಹಾಂ ಸರಿ ಹಾಕಿದೆ.
ಇನ್ನೂ ಸ್ವಲ್ಪನಾ? ಇಲ್ಲ, ಕೈಯಲ್ಲಿ ಇಲ್ಲ. ಅವಳೇನೋ ರಿಪೇರಿ ಮಾಡೋಕ್ಕೆ ಹೋಗಿದ್ದೆ. ಬಾ ಅಮ್ಮ, ಓಯ್, ನೀನು ಇನ್ನು ಮುಂದೆ ದೊಡ್ಡಳಾದ್ಮೇಲೆ ರಿಪೇರಿ ಮಾಡುವಂತಿ ಬಾ. ಅದೆಲ್ಲ ಆ ಸಣ್ಣದು ಸೌದೆ ಬಿದ್ದೋಗಿದೆ, ಅದು ರೆಡಿ ಮಾಡಬೇಕಾದ್ರೆ ಇಲ್ಲೇ ಬಿಟ್ಟಿದ್ದಾರೆ. ಅದಕ್ಕೆ ಅದನ್ನ ಹಿಡ್ಕೊಂಡು ಏನು ಅಲ್ಲಿ ಇಲ್ಲಿ ಇಡ್ತಾಳೆ ನೋಡು. ಋಷಿ ಋತು ಹಿಂಗೆ ಮಾಡಿದ್ರೆ ಹೆಂಗೆ ಮಗಳೇ? ನಾನು ನಿನಗೆ ತಿಂತಿ ಅಂತ ಕೊಟ್ಟರೆ ನೀನು ಹಿಂಗೆ ಮಾಡೋದು? ಆ ಮಾಡ್ಕ, ಇಲ್ಲಾಂದರೆ ಆ ಮಾಡಮ್ಮ, ಆ ಮಾಡಮ್ಮ ಬಂಗಾರ ನೀನು. ನೋಡು, ಇವ್ರಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು ನನಗೆ. ನನ್ನ ಎನರ್ಜಿನೇ ಹೋಗ್ಬಿಡುತ್ತೆ ಇವ್ರಿಗೆ ಊಟ ಮಾಡೋಷ್ಟ್ರೊಳಗಡೆ. ಗ್ಲಾಸಲ್ಲಿ ಹಾಕಿದ್ರೆ ಅಲ್ಲಿ ಕೆಳಗಡೆ ಚೆಲ್ತೀಯಲ್ಲ ಕಂದ. ನಾನು ಯಾವ ನಂಬಿಕೆ ಮೇಲೆ ಹಾಕ್ಲಿ ನಿನಗೆ ಗ್ಲಾಸಲ್ಲಿ? ತಿಂತೀಯಾ? ತಿಂತೀಯಾ ಹೇಳು. ನೋಡು, ಅವಳು ಅನ್ನ ತುಳ್ಕೊಂಡ್ಲ, ಅವಳು ನಡೆಯೋಕ್ಕಾಗ್ತಾಯಿಲ್ಲ ಅವಳಿಗೆ. ಕಾಲಿಗೆ ನೋಡು, ಕಾಲಿಗೆ ಅನ್ನ ತುಳ್ಕೊಂಡ್ಲ, ಅದಕ್ಕೆ ನಡೆಯೋಕ್ಕಾಗ್ತಾ ಇಲ್ಲ. ತೆಗಿಯೋಕ್ಕಾಗಲ್ಲ, ರೋಡಿಗೆ ಓಡೋಗ್ತೀರ ನೀವು ಬಾಗಿಲು ತೆಗೆದ್ರೆ. ಅದ್ರನ್ನೇ ಇಲ್ಲೇ ಇರ್ಬೇಕು ಇನ್ಮೇಲೆ ಅಷ್ಟೇ. ತೆಗಿಯಲ್ಲ ಮಗಳೇ, ಹ್ಞೂ ತೆಗಿಯಲ್ಲ. ಸಾರಿ, ಇದೊಂದು ವಿಷಯದಲ್ಲಿ ಸಾರಿ ಆಯಿತಾ? ತೆಗಿಯಲ್ಲ, ಸಾರಿ. ರೋಡಿಗೆ ಹೋಗ್ತೀಯ ಮಗಳೇ, ಅದಕ್ಕೋಸ್ಕರ. ಪದೇ ಪದೇ ನಾನು ಓಡಿ ಬರೋಕ್ಕಾಗಲ್ಲ. ನಾನು ಚಿಕ್ಕ ಹುಡುಗಿ ಅನ್ಕೊಂಡಿದ್ದೀಯಾ ನಿಮ್ಮಿಂದ ಓಡಿ ಬರೋಕ್ಕೆ? ತೆಗಿಯಲ್ಲ. ಹಾಯ್, ಚಪ್ಪಲಿ ಬೇಕಾ? ಹಾಂ, ಚಪ್ಪಲಿ ಹಾಕ್ಕೊಂಡು ಎಲ್ಲಿಗೆ ಹೋಗ್ಬೇಕೀಗ ನೀನು? ನಾನು ಅದು ಬಾಗಿಲು ತೆಗಿಯಲ್ಲ, ಕೈಗೆ ಕೊಡ್ತೀನಿ ಅಷ್ಟೇ. ಹ್ಞೂ ತಗೋ. ಹ್ಞೂ ಬಾ, ಇಲ್ಲೇ ಐತೆ ಬಾ. ಏ ಋತು, ನಿಂದು ಇಲ್ಲೇ ಐತೆ ಕಣೆ. ಋತಿಕಾ, ಇಲ್ಲೇ ಐತೆ ಬಾ. ಚಪ್ಪಲಿ ತುಂಬ ಇಷ್ಟ ಆಗ್ಬಿಟ್ಟಿದೆ ಮಕ್ಕಳು ಇಬ್ರಿಗೂ. ಬಾಮ್ಮ. ಹ್ಞೂ, ಅದು ಋಷಿದು. ಇದು ಕೊಡ್ತೀನಿ. ಹ್ಞೂ, ಮೊನ್ನೆ ತೊಗೊಂಡು ಬಂದ್ನಲ್ಲ ಸ್ಲಿಪ್ಪರ್, ಅದು ವೀಡಿಯೋ ನಿನ್ನೆ ಹಾಕಿದ ವೀಡಿಯೋದಲ್ಲಿ ನೋಡಿದರೆ ಗೊತ್ತಾಗತ್ತೆ. ಅದರಲ್ಲಿ ಡೀಟೇಲ್ಸಾಗಿ ಎಲ್ಲ ಪ್ರತಿಯೊಂದು ಹೇಳ್ತೀನಿ. ಡ್ರೆಸ್ಸು ತಂದಿರೋದು, ಸ್ಲಿಪ್ಪರ್ಸ್ ತಂದಿರೋದು ಇವ್ರಿಗಂತಾನೆ. ಅವು ಇನ್ನೊಂದು ಜೊತೆ ಸ್ಲಿಪ್ಪರ್ ಇದ್ದೆ, ತೋರಿಸ್ತಿ. ಒಂದು ನಿಮಿಷ ಇರ್ಕಂತ.
ಇನ್ನೊಂದು ಜೊತೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಎತ್ತಿಟ್ಟಿದ್ದೀನಲ್ವಾ, ಇವೇ ನಾನು ಹೇಳಿದ್ದು. ಹಿಂಗೆ ಒತ್ತಿದ್ರೆ, ಹಿಂಗೆ ನಡೆದ್ರೆ ಪುಪ್ಪಿ ಅಂತ ಈ ಥರ ಸೌಂಡ್ ಬರುತ್ತೆ. ಬಟ್ ಏನಂದರೆ ಸ್ವಲ್ಪ ದೊಡ್ಡ ಸೈಜ್ ಇದೆ, ಬಿದ್ದೋಗ್ತಾ ಇದ್ದಾರೆ. ಇದಾದರೆ ಕರೆಕ್ಟ್ ಸೈಜ್ ಇದೆ ಓಡಾಡೋಕ್ಕೆ. ಬಾ ಮಾಡ್ತೀನಿ, ಬಾ ಬಾ ಮಗಳೇ. ಈ ಸ್ಟ್ಯಾಂಡ್ ಇಟ್ಬಿಟ್ಟು ವಿಡಿಯೋ ಮಾಡೋಣ ಅಂತಂದರೆ ಇವರು ಕಿತ್ತಿ ಕಿತ್ತಿ ಹಾಕ್ತಾರೆ ಸ್ಟ್ಯಾಂಡು, ಅದಕ್ಕೆ. ಬಾಮ್ಮ. ಇವರು ಚಪ್ಪಲಿ ಹಾಕ್ಕೊಂಡಿದ್ದಾರೆ ಹೋಗೋಕ್ಕೆ. ತುಂಬ ಕಷ್ಟ ಆಗ್ಬಿಟ್ಟೈತೆ ಮಕ್ಕಳಿಗೆ, ಹೆವಿ ಕಷ್ಟ ಆಗ್ಬಿಟ್ಟೈತೆ. ಬಂಗಾರಿ, ಹ್ಞೂ ಗ್ಲಾಸ್ ಕೊಡ್ಲಾ? ಹ್ಞೂ ಸರಿ, ಓಕೆ. ಹ್ಞೂ ತಗೊಳ್ಳಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, thank you.